ಡಬಲ್ ಎಲಿಮಿನೇಷನ್ ಆಗಿ ಇನ್ನೂ 2 ದಿನ ಕಳೆದಿಲ್ಲ, ಆಗಲೇ ಮತ್ತೊಂದು ನಾಮಿನೇಷನ್ ಪ್ರಕ್ರಿಯೆ ಶುರು ಆಗಿಬಿಟ್ಟಿದೆ. ಅದರಲ್ಲಿ 10 ಜನ ಮನೆಯಲ್ಲಿ ಇವತ್ತು ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದಾರೆ. ಅದರಲ್ಲಿ ಒಂಟಿ ತಂಡದಿಂದ 3 ಜನ, ಜಂಟಿ ತಂಡದಿಂದ 6 ಜನ ಇದ್ದಾರೆ. ಹೀಗಾಗಿ ಇದರಲ್ಲಿ ಪ್ರಮುಖವಾಗಿ ಜಾನ್ವಿ ಅವರು ಒಂಟಿ ತಂಡದಿಂದ ಎಲ್ಲರ ಕಡೆಯಿಂದ ಏನು ಕೆಂಗುಣಿಗೆ ಗುರಿಯಾಗಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬಿದ್ದರು. ಅವರ ಜೊತೆಯಾಗಿ ಏನು ಧನುಷ್ ಅವರು ಕೂಡ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬಿದ್ದರು. ತದನಂತರದಲ್ಲಿ ಜಂಟಿ ತಂಡಗಳಿಂದ ಮಾಡು ಹಾಗೂ ಸ್ಪಂದನ ಅವರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬಿದ್ದಿದ್ದಾರೆ. ಅದೇ ರೀತಿಯಾಗಿ ಜಂಟಿ ತಂಡದಿಂದ ಅಭಿಷೇಕ್ ಹಾಗೂ ಅಶ್ವಿನಿ ಅವರು, ಮೂರನೇ ಜಂಟಿ ತಂಡ ಅಂದರೆ ಅದು ಮಂಜು ಭಾಷಿಣಿ ಆಗಿ ರಾಶಿಕಾ ಶೆಟ್ಟಿ ಅವರನ್ನ ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಕೊನೆಯಲ್ಲಿ ಕೆಂಗಣ್ಣಿಗೆ ಬಿದ್ದಂಥವರು ಮಾತ್ರ ಮತ್ತೆ ಕರಾವಳಿಯ ಹುಡುಗಿ ಫಿಶ್ ಕ್ವೀನ್ ರಶಿಕಾ ಶೆಟ್ಟಿ ಅವರು. ಕಾಕ್ರೋಚ್ ಸುಧೀರ್ ಅವರು ಮನೆಯ ಸರ್ವೋಚ್ಚ ಅಸುರ ಅಧಿಪತಿಯಾಗಿರುವುದರಿಂದ ಬಿಗ್ ಬಾಸ್ನವರು ಅವರಿಗೆ ವಿಶೇಷ ಅಧಿಕಾರವನ್ನು ಕೊಟ್ಟಿದ್ದರು. ಅದರ ಮುಖಾಂತರವಾಗಿ ನೇರವಾಗಿ ಅವರು ಅಶ್ವಿನಿ ಗೌಡರನ್ನು ನಾಮಿನೇಟ್ ಮಾಡಿದರೆ, ಒಂದು ಕೂಡ ಡೇಂಜರ್ ಅಂಕಗಳನ್ನು ಪಡೆಯದೇ ಇರತಕ್ಕಂಥ ರಕ್ಷಿತಾ ಶೆಟ್ಟಿ ಅವರನ್ನು ಕೂಡ ಇವತ್ತು ಕಾಕ್ರೋಚ್ ಸುಧೀರ್ ಅವರು ತಮ್ಮ ವಿಶೇಷ ಅಧಿಕಾರವನ್ನು ಬಳಸಿಕೊಂಡು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹಾಕಿದ್ರು ಅಂತಲೇ ಹೇಳ್ಬೋದು. ನೋಡಿ, ಎಂಥ ಕಳಪೆ, ಎಂಥ ಅಧಿಕಾರ ದುರುಪಯೋಗ ಮಾಡಿಕೊಂಡ್ರು ಇವರು, ಈ ಅಸುರದ ರೀತಿಯೇ ವರ್ತನೆ ಮಾಡಿದರು ಅಂತಲೇ ಹೇಳ್ಬೋದು. ಏನು ಮತ್ತು ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಆಲ್ರೆಡಿ ಮನೆಯವರು ಸೆಲೆಕ್ಟ್ ಮಾಡಿದ್ದಂತಹ ಮಲ್ಲಮ್ಮನವರನ್ನು ಹಾಗೂ ಸತೀಶ್, ಚಂದ್ರಪ್ರಭಾ ಹಾಗೂ ಧ್ರುವಂತ್ರವರನ್ನು ಕಾಪಾಡಿದ್ದಂತಹ ಕಾಕ್ರೋಚ್ ಸುಧೀರ್ ಅವರು ರಕ್ಷಿತಾ ಶೆಟ್ಟಿಯ ಮೇಲೆ ವಿಶೇಷ ಕಣ್ಣನ್ನು ಹಾಕಿ, ಆ ಎಮ್ಮ ಯಾವುದೇ ರೀತಿಯಿಂದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಇರದಿದ್ದರೂ ಕೂಡ ಈ ಮನೆಯಲ್ಲಿ ಎಲ್ಲರೂ ಸೇರಿ ಬೇರೆ ಬೇರೆಯವ್ರನ್ನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹಾಕಿದ್ರು. ಆದರೆ ಯಾರು ಕೂಡ ಈ ರಕ್ಷಿತಾ ಶೆಟ್ಟಿಯನ್ನು ಈ ವಾರ ಕೆಣಕಿರಲಿಲ್ಲ. ಆದರೆ ವಿಶೇಷ ಅಧಿಕಾರವನ್ನು ಬಳಸಿಕೊಂಡಿದ್ದಂತಹ ಕಾಕ್ರೋಚ್ ಸುಧೀರ್ ಅವರು ತಮ್ಮ ಕೆಂಗಣ್ಣನ್ನು ಬಿಟ್ಟು ರಕ್ಷಿತಾ ಶೆಟ್ಟಿ ಅವರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬೀಳೋದಕ್ಕೆ ಕಾರಣರಾದರು. ಕೊನೆಯ ವಾರದಲ್ಲಿ ಈ ಕರಿ ಬಸಪ್ಪನ ಎನ್ನುವಂಥ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ಅವ್ರನ್ನ ಎಲ್ಲರೂ ಸೇರಿ ಕಂಗೆಣ್ಣಿಗೆ ಗುರಿ ಮಾಡಿ ಮನೆಗೆ ಕಳಿಸ್ಬಿಟ್ಟಿದ್ರು. ಅದೇ ರೀತಿಯಾಗಿ ಇವತ್ತು ವಿಶೇಷ ಕಂಗೆಣ್ಣಿಗೆ ಬಿದ್ದದ್ದವರು ರಕ್ಷಿತಾ ಶೆಟ್ಟಿ ಹಾಗೂ ಅಶ್ವಿನಿ ಗೌಡರವರು ವಿಶೇಷವಾಗಿ ಈ ಕಾಕ್ರೋಚ್ ಸುಧೀರ್ ಅವರ ವಿಶೇಷ ಅಧಿಕಾರದ ಬಲೆಗೆ ಬಿದ್ದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಈ ವಾರದಲ್ಲಿ ಸ್ಪರ್ಧಿಗಳನ್ನು ನಾಮಿನೇಟ್ ಮಾಡಲಿಕ್ಕೆ ಯೋಗ್ಯ ಹಾಗೂ ಅಯೋಗ್ಯ ಪ್ರಕ್ರಿಯೆಯಿಂದ ಹಾಗೂ ಏನು ಡೇಂಜರ್ ಮಾರ್ಕ್ಗಳಿಂದ ಇವತ್ತು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹಾಕಬೇಕಾಗಿತ್ತು. ಅದರಲ್ಲಿ ಪ್ರಮುಖವಾಗಿ ಜಾನ್ವಿಯವರು, ಸ್ಪಂದನ ಹಾಗೂ ಮಾಳುವರು, ಧ್ರುವಂತವರು, ರಾಶಿಕಾ ಶೆಟ್ಟಿ ಹಾಗೂ ಮಂಜು ಭಾಷಿಣಿಯವರು, ಅಭಿಷೇಕ್, ಅಶ್ವಿನಿಯವರು, ಮಲ್ಲಮ್ಮನವರು ಪ್ರಮುಖವಾಗಿ ಇವತ್ತು ಈ ಮನೆಯಲ್ಲಿ ಇಡೀ ಜನರು ಸತೀಶ್ ಚಂದ್ರಪ್ರಭಾ ಅವ್ರನ್ನ ಡೇಂಜರ್ ಮಾರ್ಕ್ಗಳನ್ನು, ಯೋಗ್ಯ ಅಯೋಗ್ಯಗಳನ್ನು ಕೊಟ್ಟು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹಾಕಿದರು. ಆದರೆ ಇದರಲ್ಲಿದ್ದಂಥ ನಾಲ್ಕು ಜನರನ್ನು ತಮ್ಮ ವಿಶೇಷ ಅಧಿಕಾರವನ್ನು ಬಳಸಿಕೊಂಡು ಈ ಕಾಕ್ರೋಚ್ ಸುಧೀರ್ ಅವರು ಕಾಪಾಡಿದ. ಅದರಲ್ಲಿ ಪ್ರಮುಖವಾಗಿ ಮಲ್ಲಮ್ಮನವರು, ಧ್ರುವಂತ್ರವರು ಹಾಗೂ ಸತೀಶ್ ಹಾಗೂ ಚಂದ್ರಪ್ರಭಾ ಎನ್ನುವಂಥ ಜಂಟಿ ತಂಡದ ನಾಲ್ಕು ಜನರನ್ನು ಇವರು ನಾಮಿನೇಷನ್ ಪ್ರಕ್ರಿಯೆಯಿಂದ ಬಚಾವ್ ಮಾಡಿದರು. ಮನೆಯಲ್ಲಿದ್ದಂಥ ಸ್ಪರ್ಧಿಗಳೇ ಧ್ರುವಂತ್, ಮಲ್ಲಮ್ಮ, ಸತೀಶ್, ಚಂದ್ರಪ್ರಭಾರವ್ರನ್ನ ಡೇಂಜರ್ ಮಾರ್ಕ್ ನೀಡಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹಾಕಿದ್ರು. ಆದರೆ ಈ ಲುಚ್ಚ ಏನು ಸುಧೀರ್ ಅವರಿದ್ದಾರೆ, ಇವ್ರನ್ನ ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಕಾಪಾಡಿಬಿಟ್ರು. ಒಂದೇ ಒಂದು ಡೇಂಜರ್ ಮಾರ್ಕನ್ನು ಪಡೆಯದೇ ಇದ್ದಂತಹ ರಕ್ಷಿತಾ ಶೆಟ್ಟಿ ಅವ್ರನ್ನ ಇವತ್ತು ಟಾರ್ಗೆಟ್ ಮಾಡಿ ಬೇಕಂತಲೇ ವೈಯಕ್ತಿಕ ದ್ವೇಷ ಮಾಡಿ ಅವ್ರನ್ನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸುಧೀರ್ ಅವರು ಹಾಕಿದರು. ಯಾಕಂದರೆ ಮೊನ್ನೆ ಅವರು ಮನೆಗೆ ರೀ ಎಂಟ್ರಿ ಕೊಟ್ಟಾಗ ಒಂಟಿ ತಂಡದಲ್ಲಿದ್ದರು ರಕ್ಷಿತಾ ಶೆಟ್ಟಿ ಅವರು. ಆಗ ತಮ್ಮ ಮನಸ್ಸಿನ ನಿರ್ಧಾರದಂತೆ ಮನೆಯಲ್ಲಿನ ಅಡುಗೆ ತಟ್ಟೆಯಲ್ಲಿನ ಪಾತ್ರೆಯನ್ನು ತೊಳೆದಿದ್ರು. ಆಗ ಬಿಗ್ ಬಾಸ್ನ ಮನೆಯಲ್ಲಿದ್ದಂಥ ಅಸುರ ಅಧಿಪತಿಯವರು ಕಾಕ್ರೋಚ್ ಸುಧೀರ್ ಅವರು, ತೊಳಿಬೇಡಿ, ನೀವು ಅರಸಿ ಹೌದು, ನೀವು ಒಂಟೆ ತಂಡದಲ್ಲಿದ್ದೀರಾ ಅನ್ನುವಂಥ ಮಾತು ಹೇಳಿದಾಗ ಅದನ್ನು ಮನ್ನಣೆ ಕೊಡದಂತಹ ರಕ್ಷಿತಾ ಶೆಟ್ಟಿ ಅವರು ಆ ಕೆಲಸವನ್ನು, ತಟ್ಟೆ ತೊಳೆಯುವಂಥ ಕೆಲಸವನ್ನು ಮಾಡಿದರು. ನಮ್ಮ ತಟ್ಟೆ ನಾವು ತೊಳೆದ್ರೆ ಏನು ತಪ್ಪಲ್ವಲ್ಲ, ಅದು ಒಳ್ಳೆಯದೇ ಅಲ್ವಾ? ಅದಕ್ಕೆ ಯಾರು ಹೇಳೋದೇನು, ಯಾರು ಬೇಡ ಅಂತ ಕೇಳೋದೇನು? ಕಾಕ್ರೋಚ್ ಸುಧೀರ್ ಅವರು ಯಾರು ನಮಗೆ ಅದನ್ನು ತೊಳಿಬೇಡಿ ಅಂತ ಹೇಳೋದಕ್ಕೆ? ಅದೇ ಒಂದು ಕಾರಣ ಒಡ್ಡಿ ಮತ್ತೆ ನನಗೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹಾಕಿದ್ದಾರೆ. ಇವ್ರು ಎಂಥ ಒಳ್ಳೆಯವರಲ್ಲ ಈ ಸುಧೀರ್ ಅವರು, ಬಹಳ ಕೆಟ್ಟ, ಅದರ ತಕ್ಕಂಗೆ ಅವರಿಗೆ ಅಸುರಾಧಿಪತಿ ಕೆಲಸ ಕೊಟ್ಟಿದ್ದಾರೆ ಬಿಗ್ ಬಾಸ್ನವರು ಎನ್ನುವಂಥ ತಿಳುವಳಿಕೆಯನ್ನು ಮಾತನ್ನು ಆಡಿದರು. ನೋಡಿ ಯಾವ ರೀತಿ ಇದೆ ಈ ಕಾಕ್ರೋಚ್ ಸುಧೀರ್ ಅವರ ಲುಚ್ಚ ಕೆಲಸ ಅಂತ ನೀವೇ ಗೊತ್ತಾಗಬೇಕು, ನೀವೇ ತಿಳ್ಕೊಬೇಕು. ಹಾಗಾಗಿ ಎಲ್ಲರೂ ಈ ರಕ್ಷಿತಾ ಶೆಟ್ಟಿ ಅವ್ರನ್ನ ಈ ವಾರ ಕಾಪಾಡ್ರಿ. ನಾಮಿನೇಷನ್ ಪ್ರಕ್ರಿಯೆ ಬೆಳಗ್ಗೆ ನಾಳೆ ಎಲ್ಲ 11 ಗಂಟೆವರೆಗೆ ವೋಟಿಂಗ್ ಇದೆ. 99 ಓಟ್ಗಳಿರುತ್ತೆ ಒಬ್ಬೊಬ್ಬರಿಗೆ. ಎಲ್ಲರೂ ದಯವಿಟ್ಟು ರಕ್ಷಿತಾ ಶೆಟ್ಟಿ ಅವರಿಗೆ ಓಟ್ ಹಾಕ್ರಿ ಅಂತೇಳಿ ನಾನು ಅವ್ರ ಪರವಾಗಿ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಹೇಡಿಯ ರಣಹೇಡಿಯ ಕೆಲಸ ಮಾಡಿದಂಥ ಕಾಕ್ರೋಚ್ ಸುಧೀರ್ ಅವರು ಒಂದು ಲುಚ್ಚ ಆಟವನ್ನು ಆಡಿದ್ದಾರೆ, ಒಂದು ಲುಚ್ಚ ನಿರ್ಣಯವನ್ನು ಮಾಡಿದ್ದಾರೆ. ಏನು ಡೇಂಜರ್ ಮತಗಳನ್ನು ಪಡೆದಿದ್ದಂತಹ ಧ್ರುವಂತ್, ಮಲ್ಲಮ್ಮ, ಸತೀಶ್, ಚಂದ್ರ ಪ್ರಭಾ ಅನ್ನುವಂಥ ಈ ನಾಲ್ಕು ಜನರನ್ನು ಕಾಪಾಡಿದಂಥ ಸುಧೀರ್ ಅವರಿಗೆ ಏನು ಲಾಭ ಸಿಕ್ತು? ಏನು ಕೋಟಿಗೊಡ್ಲಿ ಗಳಿಸ್ಕೊಂಡ್ಬಿಟ್ರೆ, ಏನು ಒಳಗಡೆ ಮ್ಯಾಚ್ ಫಿಕ್ಸಿಂಗ್ ನಡೆಸ್ತಾ ಇದ್ದಾರೆ ಅನ್ನುವಂಥ ಡೌಟ್ ಬರ್ತಾ ಇದೆ. ಇವನು ಯಾವ ಲುಚ್ಚ ಕಾಕ್ರೋಚ್ ಸುಧೀರ್ ಅಲ್ಲ, ಇವನು ಯಾರು ಅಲ್ಲಿ ಯಾರು ಹೆದರಲ್ಲ ಇವನಿಗೆ. ಕಾಕ್ರೋ ಎಂತೆಂಥ ಹುಲಿಗೆ ಹೆದರಿಲ್ಲ, ನಾವು ಕಾಕ್ರೋಚಿಗೆ ಹೆದರ್ತೀವಿ, ಆ ಒಂದು ಜಿರಳೆಗೆ ಹೆದರ್ತೀವಿ ಅನ್ನುವಂಥ ಮಾತನ್ನು ಅಲ್ಲಿ ಹೆಣ್ಮಕ್ಳೇ ಈ ಕಾಕ್ರೋಚ್ ಸುಧೀರ್ ಅವರ ವಿರುದ್ಧವಾಗಿ ಹೇಳ್ತಿರುವಾಗ ಇವರೆಂಥ ಕಚಡ ಆಟ ಆಡ್ತಾ ಇದ್ದಾನಂತ ನಾವು ಕರ್ನಾಟಕದ ಜನನೇ ತಿಳ್ಕೋಬೇಕು. ಅದೇ ರೀತಿಯಾಗಿ ಅಶ್ವಿನಿ ಗೌಡ ಹಾಗೂ ರಕ್ಷಿತಾ ಶೆಟ್ಟಿ ಅವರು ಯಾವುದೇ ರೀತಿಯಿಂದ ಏನು ಡೇಂಜರ್ ಮಾರ್ಕ್ಗಳನ್ನು ಪಡೆದಿರಲಿಲ್ಲ ಈ ವಾರ. ಯೋಗ್ಯ ಅಯೋಗ್ಯದಲ್ಲೂ ಅವರು ಯಾರು ಯಾವ ಸ್ಪರ್ಧಿಗಳವರ ವಿರುದ್ಧವಾಗಿ ಮಾತಾಡಿಲ್ಲ. ಅಂಥವ್ರನ್ನ ನಾಮಿನೇಷನ್ನಲ್ಲಿ ಹಾಕಿ ಈ ನಾಮಿನೇಷನ್ ಇದ್ದವರನ್ನು ಕಾಪಾಡಿದ್ದಾರೆ. ಈ ಕಾಕ್ರೋಚ್ ಸುಧೀರ್ಗೆ ಮಾನ ಮರ್ಯಾದೆ ಏನಾದರೂ ಇದ್ದರೆ ಒಳ್ಳೆ ರೀತಿಯಿಂದ ಆಟ ಆಡಿ ಎಲ್ಲರ ಮನಸ್ಸನ್ನು ಗೆಲ್ಲಿ, ಇಲ್ಲಾಂದರೆ ನೆಕ್ಸ್ಟ್ ವಾರದಲ್ಲಿ ಮನೆಗೆ ಹೋಗೋದಂತೂ ಖಂಡಿತ ಅಂತ ಹೇಳ್ತಾ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋಂಥದ್ದನ್ನು ಕಾಮೆಂಟ್ ಮಾಡಿ. ನನ್ನ ವಿಡಿಯೋವನ್ನು ನೋಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.